ಈ ದಿನ ನಮ್ಮ ತರೀಕೆರೆಯ ಹಾಜಿ ಬೀದಿ ಮುಸಲ್ಮಾನ್ ಯುವಕರು ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಯಾಕೆಂದ್ರೆ ಇತ್ತೀಚಿನ ದಿನದಲ್ಲಿ ಯುವಕರು ಎಷ್ಟೋ ಸರಿ ದಾರಿ ತಪ್ಪಿರೋದು ನೋಡಿದೀವಿ, ಹೊಡೆದಾಟಗಳಲ್ಲಿ ಭಾಗಿಯಾಗೋದು ನೋಡಿದೀವಿ, ದುಶ್ಚಟಗಳಲ್ಲಿ ಇದಾಗಿರೋದು ನೋಡಿದೀವಿ. ಆದ್ರೆ ಅವರು ಏನು ನಮ್ಮ ಕುರಾನಲ್ಲಿ ಇರೋದನ್ನ ಪ್ರವಾದಿ ಮಹಮ್ಮದ್ ಹೇಳಿದ್ರು, ಹಸಿದವರಿಗೆ ಅನ್ನ ನೀಡಿ, ಆಸ್ಪತ್ರೆಯಲ್ಲಿ ನೊಂದಿರ್ತಕ್ಕಂಥ ರೋಗಿಗಳನ್ನ ಭೇಟಿ ಮಾಡಿ ಮತ್ತು ಬಂಧನದಲ್ಲಿರ್ತಕ್ಕಂಥವ್ರನ್ನ ಬಿಡುಗಡೆ ಮಾಡಿ ಅಂತ. ಬಂಧನದಲ್ಲಿರೋರು ಅಂದ್ರೆ ಈ ಜೈಲ್ದೊಂದು ಬೇಡ, ಯಾರಾದರೂ ಈ ಪಕ್ಷಿಗಳು ಪ್ರಾಣಿಗಳು ಬಂಧಿಸಿದ್ರೆ ಅದನ್ನ ಬಿಡುಗಡೆ ಮಾಡೋಣ. ಆಮೇಲೆ ಈ ಕ್ರಿಶ್ಚಿಯನ್ನಲ್ಲೂ ಇದೆ, ಸೇಂಟ್ ಜಾನ್ ಏನ್ ಹೇಳಿದ್ರು ಅಂದ್ರೆ ಎಲ್ಲರನ್ನೂ ಪ್ರೀತಿಸಿ ಅಂತ ಹೇಳಿದ್ರು, ಅವ್ರದ್ದು ಲಾಸ್ಟ್ ಲೆಕ್ಚರ್ ಅಂತ ಅದು. ಆಮೇಲೆ ನಮ್ಮಲ್ಲೂ ಹೇಳ್ತಾರೆ ನೊಂದಿರೋರಿಗೆ ಸಹಾಯ ಮಾಡಿ ಅಂತ. ಸೊ ಎಲ್ಲಾ ಧರ್ಮನೂ ಹೇಳೋದಿಷ್ಟನೇ, ನೊಂದಿರೋರಿಗೆ ಸಹಾಯ ಮಾಡಿ, ಬಡವರಿಗೆ ಸಹಾಯ ಮಾಡಿ, ದೀನದಲಿತರಿಗೆ ಸಹಾಯ ಮಾಡಿ. ಕೊಟ್ಟಾಗ ಸಿಗ್ತಕ್ಕಂಥ ಸುಖ ಬಹಳ ದೊಡ್ಡದು. ಅದರಲ್ಲೂ ನಮ್ಮ ಹತ್ರ ಇದ್ದಿದ್ದನ್ನ ಕೊಡ್ತೀವಲ್ಲ, ಅದಿನ್ನೂ ದೊಡ್ಡದು. ಹಾಗೆ ಇವತ್ತಿನ ದಿನ ನಮ್ಗೇನು ಮುಸಲ್ಮಾನ್ ಯುವಕರು ಇಂಥ ಒಂದು ಒಳ್ಳೆ ಈ ಸಂಜೆ ಹೊತ್ತಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇವರು ಸಮಾಜಕ್ಕೆ ಮಾದರಿ ಆಗ್ಬೇಕು ಮತ್ತು ನಾವೆಲ್ಲ ಕೋಮಿನವರು ಅನ್ಯೋನ್ಯವಾಗಿ ಬಾಳ್ಬೇಕು. ಯಾಕೆಂದ್ರೆ ತರೀಕೆರೆ ಇಡೀ ಮಧ್ಯ ಕರ್ನಾಟಕದಲ್ಲಿದೆ. ನಾವು ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಮಾದರಿಯಾಗಿ ಎಲ್ಲರೂ ಸಹಬಾಳ್ವೆ ನಡೆಸೋಣ. ಯಾವುದೇ ರೀತಿ ಒಬ್ರಿಗೊಬ್ರಿಗೆ ಯಾವುದು ಮನಸ್ತಾಪಗಳು ಇಲ್ದಂಗೆ ಇರೋದು 4 ದಿವಸ ಸಂತೋಷವಾಗಿ ಬದುಕೋಣ. ಆದ್ರೆ ಒಳ್ಳೆ ರೀತಿಯಲ್ಲಿ ಬದುಕೋಣ. ಒಳ್ಳೆ ರೀತಿಯಲ್ಲಿ ಬದುಕಿದ್ರೆ ಮಾತ್ರ ಭಗವಂತ ಇಷ್ಟಪಡೋದು, ನಮ್ಮ ತಂದೆ ತಾಯಿ ಇಷ್ಟಪಡೋದು. ನಾವು ಭಗವಂತನ ನೋಡಿಲ್ಲ, ಭೂಮಿ ಮೇಲಿರೋ ಭಗವಂತ ಅಂದ್ರೆ ತಂದೆ ತಾಯಿ ಮಾತ್ರ. ನಮ್ಮ ತಂದೆ ತಾಯಿ ಸುಖವಾಗಿರ್ಬೇಕಂದ್ರೆ ನಾವು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಕೆಟ್ಟ ಹೆಸರು ತರದಲ್ಲೇ ನಾವು ಬದುಕಬೇಕು. ಈ ಕಾರ್ಯ ಮಾತ್ರ ಇವತ್ತು ಏನ್ ಸಂಜೆ ಹೊತ್ತು ಇಲ್ಲಿರೋರೆಲ್ಲ ಸರಿಸುಮಾರು ಒಂದು 20ರಿಂದ 30 ವರ್ಷದವ್ರು ಇದ್ದಾರೆ. ಇದು ನಮ್ಮ ದೇಶದ ಆಸ್ತಿ. ಈದ್ ಮಿಲಾದ್ ಪ್ರಯುಕ್ತ ನಮ್ಮ ಕಾಜಿ ಬೀದಿ ಹುಡುಗರು ಮಾಡಕ್ ಬಂದಿರೋದು ಸಂತೋಷ ಆಗುತ್ತೆ. ಈ ತರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಆಗಬೇಕು. ಹುಡುಗರು ಸಮಾಜದ ಜೊತೆಯಲ್ಲಿ ಬೆರೆತು ಸಮಾಜದ ಜೊತೆಯಲ್ಲಿ ಬಾಳೋದನ್ನ ನಾವು ಕಲಿಬೇಕು, ಹಂಚ್ಕೊಂಡು ತಿನ್ನೋದನ್ನ ಕಲಿಬೇಕು. ಬಹಳ ಸಂತೋಷ ಆಯ್ತು ನಿಮ್ ಜೊತೆಲಿ ಈ ಕಾರ್ಯಕ್ರಮ ಮಾಡ್ತಿರೋದು. ನಮ್ಮ ಕಾಜಿ ಬೀದಿ ಯುವಕರು ನಿಮ್ಮೆಲ್ಲರಿಗೂ ಹಣ್ಣು ಮತ್ತು ಬ್ರೆಡ್ ಕೊಡಕ್ ಬಂದಿದ್ದಾರೆ. ತಾವೆಲ್ಲ ಅದನ್ನ ಒಪ್ಪಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಕೊಡಿ.
ಪ್ರಯುಕ್ತ ನಮ್ಮ ಕಾಜಿ ಬೀದಿ ಯುವಕರು ನಿಮ್ಮೆಲ್ಲರಿಗೂ ಹಣ್ಣು ಮತ್ತು ಬ್ರೆಡ್ ಕೊಡಕ್ಕೆ ಬಂದಿದ್ದಾರೆ. ತಾವೆಲ್ಲ ಅದನ್ನ ಒಪ್ಪಿಸ್ಕೋಬೇಕು ಅಂತ ನಾನು ಕೇಳ್ತೇನೆ. ಕೊಡಿ. ಮಲ್ಕೊಳ್ಳಮ್ಮ, ಮಲ್ಕೊಳ್ಳಿ ಪ್ಲೀಸ್. ಇಲ್ಲಿ ಇಟ್ಟಿರ್ತೀನಿ. ಕೂತ್ಕೊಳ್ಳಮ್ಮ, ಕೂತ್ಕೋ. ಬೇಗ ಗುಣಮುಖ ಆಗಬೇಕು ಅಂತ ಅವ್ರು ಹೇಳೋದು.
कब से?
ಕೊಡ್ಲಿ ಕೊಡ್ಲಿ, ನಮ್ಮ ನಾಗರಿಕ ಕೊಡಿ.
ಬನ್ನಿ ಸರ್, ಬನ್ನಿ ಬನ್ನಿ ಬರ್ರಿ ಸರ್, ಬನ್ನಿ ಬನ್ನಿ ಇದು.
ಈದ್ ಮಿಲಾದ್ ಅರ್ಧ ಆಯ್ತು, ನಾಳೆಗೂ ಇದೆ ಬೆಳಿಗ್ಗೆ.
ಬನ್ನಿ ಬನ್ನಿ ಬನ್ನಿ.
ಇಲ್ಲ ಸರ್, ನೀವು ಬನ್ನಿ.
ಕೊಡಿ ಕೊಡಿ ಕೊಡಿ.